ತಂಗಿ.
ಬಂದೆ ಅಣ್ಣ.
ಊಟ ಮಾಡಿಲ್ವಾ?
ಇನ್ನೂ ಇಲ್ಲಣ್ಣ.
ನಾ ಬರುವವರೆಗೂ ಉಪವಾಸನ ಇರ್ತಾನ ನನ್ನ ತಂಗಿ.
ಕುಂದ್ರಣ್ಣ.
ಆ ತಂಗಿ.
ಇವತ್ತು ರಾಖಿ ಹಬ್ಬ ಐತ್, ಲಘು ಬರ್ಬೇಕಿಲ್ಲಣ್ಣ.
ಸ್ವಲ್ಪ ಕೆಲಸ ಇತ್ತು ಬಿಡವ್ವ.
ಅಣ್ಣ ತಂಗಿಯ ಈ ಬಂಧ ಜನ್ಮ ಜನ್ಮದ ಅನುಬಂಧ. ಮುದ್ದಿನ ತಂಗಿ ನನ್ನ ಜೀವ, ಪವಿತ್ರವಾದ ಈ ಬಂಧ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ನೂರು ವರ್ಷ ಚೆನ್ನಾಗಿಡ ದೇವ್ರೇ ನಮ್ಮ ಅಣ್ಣಂಗ.
ನನ್ನ ತಂಗಿಗೆ ಬರೀ ನಂದು ಚಿಂತೆ ನೋಡ. ನಿನಗೊಂದು ಚೆನ್ನಾಗಿರೋ ಒಂದು ಗಂಡು ನೋಡಿಲ್ವಾ? ಯಾರು ಏನಂತ ಕೇಳಂಗಿಲ್ಲೇನ್ವಾ?
ನನ್ನ ಸಲುವಾಗಿ ರಾತ್ರಿ ಹಗಲು ಕಷ್ಟಪಟ್ಟು ದುಡಿದು ರಾಣಿ ಹೆಂಗ್ ಬೆಳಸಾಕತಿ. ನಾನೇನ್ ಕೇಳುದಣ್ಣ,
ನನ್ನ ಜೀವ ತಂಗಿ,
ನೀ ಏನೇ ಮಾಡಿದ್ರು ನಾನು ಒಳ್ಳೇದಕ್ಕೆ ಅಣ್ಣ.
ನನ್ನ ಜಾನ್ ತಂಗಿ.
ಟೈಮ್ ಭಾಳ ಆಗೈತಿ, ಊಟ ಮಾಡಂಬ ಅಣ್ಣ.
ಆತ್ ನಡಿವ, ಊಟ ಮಾಡು.